ಕಾಳು ಮಾಡುವಂತ ಯಂತ್ರಕ್ಕೆ ಚೆಸ್ಸಿ ನಂಬರ್ ನೀಡಬೇಕು. ಅದರ ಜೊತೆಗೆ ಏನಿಲ್ಲ, ಅದರಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ 8 ಜನ 10 ಜನ ಏನಿದ್ದಾರೆ ಅವರಿಗೆ ಕೃಷಿ ಕಾರ್ಮಿಕ ಕಾರ್ಡನ್ನು ಅವ್ರಿಗೆ ಕೊಡಬೇಕು. ನಮ್ಮ ರೈತರು ಕಾಳು ಮಾಡುವ ಯಂತ್ರದಲ್ಲಿ ಸುಮಾರು ರೈತರು ಕೈಯನ್ನು ಕಳ್ಕೊಂಡಿದ್ದಾರೆ, ಕಾಲನ್ನು ಕಳ್ಕೊಂಡಿದ್ದಾರೆ ಮತ್ತು ಸುಮಾರು ರೈತರು ಏನಿಲ್ಲ ಜೀವವನ್ನು ಕಳ್ಕೊಂಡಿದ್ದಾರೆ. ಆದರೆ ಅದಕ್ಕೆ ಟ್ರಾಕ್ಟರ್ ಇನ್ಶೂರೆನ್ಸ್ ಇರುತ್ತೆ, ಆದರೆ ಆಲರ್ಗೆ ಇರೋದಿಲ್ಲ. ಅದಕ್ಕೆ ನಾವು ಇವತ್ತು ಉದ್ದೇಶಪೂರ್ವಕವಾಗಿ ನಮ್ಮ ರೈತರ ಎಲ್ಲ ಕಾಳು ಮಾಡುವ ಯಂತ್ರ ಸಮೇತ ಹೋರಾಟಕ್ಕೆ ಯಾಕೆ ಇಳಿದೀವಿ ಅಂದ್ರೆ, ಇವತ್ತಿನ ಪರಿಸ್ಥಿತಿ ಏನಿಲ್ಲ, ಅದಕ್ಕೆ ಕಾಳು ಮಾಡುವಂತ ಯಂತ್ರಕ್ಕೆ ಚೆಸ್ಸಿ ನಂಬರ್ ನೀಡಬೇಕು. ಅದರ ಜೊತೆಗೆ ಏನಿಲ್ಲ, ಅದರಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ 8 ಜನ 10 ಜನ ಏನಿದ್ದಾರೆ ಅವರಿಗೆ ಕೃಷಿ ಕಾರ್ಮಿಕ ಕಾರ್ಡನ್ನು ಅವ್ರಿಗೆ ಕೊಡಬೇಕು. ಅದ್ರ ಜೊತೆಗೆ ನಮ್ಮ ಏನು ಮೆಕ್ಕೆಜೋಳ ಆಗಿರ್ಬೋದು, ಕಬ್ಬಾಗಿರ್ಬೋದು, ಏನು ನಾವು ಬೆಳೆದಿರ್ತಕ್ಕಂಥ ಬೆಳೆಗೆ ಅದು ಸರಿಯಾದಂಥ ಒಂದು ದರ ಸಿಗಬೇಕು. ಆಮೇಲೆ ಬೇಡ್ತಿ ನದಿ ಹಾವೇರಿ ಈಗ ನಾವು ವರದಾ ನದಿಗೆ ಜೋಡಣೆ ಮಾಡಿದ್ದಾದ್ರೆ ಸುಮಾರು ಏನಿಲ್ಲ ಹಾನಗಲ್, ಶಿಗ್ಗಾಂವ್, ಸವಣೂರ್, ಹಾವೇರಿ ಐದು ತಾಲೂಕಿಗೆ ಏನಿಲ್ಲ ಜಿಲ್ಲೆಯ ಎಲ್ಲ ತಾಲೂಕುಗಳಿಗೂ ನೀರು 12 ತಿಂಗಳು ಸಿಗೋದ್ರಿಂದ ಆ ರೈತರ ಬದುಕು ಹೊಸ ಬದುಕನ್ನು ಕಟ್ಕೊಳ್ಳೋಕೆ ಅನುಕೂಲ ಆಗ್ತತೆ, ಒಂದು ಹಸನವಾದಂತಹ ಬದುಕನ್ನು ಕಟ್ಕೊಳ್ಳೋಕೆ ಅನುಕೂಲ ಆಕೈತಿ. ಯಾಕಂದ್ರೆ ಇವತ್ತು MSP ಏನಿಲ್ಲ ದರ ನೋಡಿದ್ರೆ ಇವತ್ತಿನ ಪರಿಸ್ಥಿತಿ ಹೆಂಗೈತಿಪ್ಪ ಅಂದ್ರೆ ನಮ್ಮ ರೈತರದು 2450 ರೂಪಾಯಿ MSP ಅಂತ ಹೇಳ್ತಾರೆ. ಆದ್ರೆ ಈಗ 1600 700 ರೂಪಾಯಿ ಖರೀದಿ ಆಕೈತಿ. ಇದು ಸರಿಯಾದ್ದಲ್ಲ. ಇದು ಇವತ್ತು ನೋಡಿದ್ರೆ ನಾನು ಈ ಮಾಧ್ಯಮದ ಮುಖಾಂತರ, ಮೀಡಿಯಾದ ಮುಖಾಂತರ ನಾನು ಹೇಳೋದಿಷ್ಟೇ, ಇವತ್ತು ನಮ್ಮ ಉಸ್ತುವಾರಿ ಮಂತ್ರಿ ಆಗಿರ್ಬೋದು, ಈ ರಾಜ್ಯದ ಮುಖ್ಯಮಂತ್ರಿಗಾಗಿ ಆಗಿರ್ಬೋದು, ಇದು ಬರೇ ಏನಿಲ್ಲ, ಇದು ಬರೇ ಮುನ್ಸೂಚನೆ, ಇದು ಮುಂದೆ ಪಿಕ್ಚರ್ ಬಾಕಿ ಐತಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನ್ಯಾಯ ಒದಗುವವರೆಗೂ ನಾವು ಉಗ್ರವಾದಂತಹ ಪ್ರತಿಭಟನೆ ಮಾಡೋಕ್ಕೆ, ಯಾಕಂದ್ರೆ ನಮ್ಮ ಬದುಕನ್ನು ಹೊಸ ಬದುಕನ್ನು ಕಟ್ಕೊಳ್ಳಿಕ್ಕೆ ಅದು ಏನ್ ಬೇಕಾದ್ರೂ ನಿರ್ಧಾರ ನಾವು ತಗೊಳಕ್ ರೆಡಿ ಇದೀವಿ. ಆದ್ರೆ ಈಗಾಗಲೇ ಕಬ್ಬಿಂದ ನಡೆದಿದೆ. ಅದೇ ರೀತಿ ನಾವು ಏನಿಲ್ಲ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಹೋರಾಟವನ್ನ ಹಾವೇರಿ ಜಿಲ್ಲೆಯಿಂದ ಅಲ್ಲಿ ಟೋಲ್ನಲ್ಲಿ 2 ಟೋಲ್ ಬರ್ತವೆ ಹಾವೇರಿ ಜಿಲ್ಲೆ, ಅವು 2 ಟೋಲ್ ಏನಿಲ್ಲ ಬಂದ್ ಮಾಡುವುದರ ಮುಖಾಂತರ ನಾವು ಏನಿಲ್ಲ ಸರಿಯಾದ ಉತ್ತರವನ್ನು ಕೊಡಬೇಕಾಗತ್ತೆ ಸಿದ್ದರಾಮಯ್ಯನವರೇ. ಅದು ಹಂಗಾಗೋದು ಬೇಡ ಅಂದ್ರೆ ಕೂಡಲೇ ಏನಿಲ್ಲ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಪ್ರಮುಖ ಬೆಳೆ ಅಂದ್ರೆ ಮೆಕ್ಕೆಜೋಳ ಆಗಿರೋದ್ರಿಂದ ಆ ಮೆಕ್ಕೆಜೋಳಕ್ಕೆ ಕೂಡಲೇ 2450 ರೂಪಾಯಿ ದರವನ್ನು ಫಿಕ್ಸ್ ಮಾಡಿದ್ದಿದೆ. ಅದಕ್ಕೆ ಕೂಡಲೇ ಹೋಬಳಿ ಹೋಬಳಿ ಮಟ್ಟದಲ್ಲಿ ಏನಿಲ್ಲ ಖರೀದಿ ಕೇಂದ್ರವನ್ನು ತೆರಿಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀವಿ. ಕಬ್ಬಿಗೆ 3,500 ರೂಪಾಯಿ ಏನಿಲ್ಲ ನೀಡಬೇಕು ಅಂತ ಏನಿಲ್ಲ ಇದರಿಂದ ಒತ್ತಾಯ ಮಾಡ್ತೀವಿ. ಇದಕ್ಕೆ ನೀವೇನಾದರೂ ಬರೀ ಏನಿಲ್ಲ ಕಿವಿಯಾಗ ಹಾಕೊಳ್ಳದೇ ಇದ್ರೆ ಇವು 2 ಟೋಲ್ ಬಂದ್ ಮಾಡುವ ಮುಖಾಂತರ ನಮ್ಮ ಹಕ್ಕನ್ನು ನಾವು ಪಡ್ಕೊಳ್ಳೋಕೆ ನಮ್ಮ ರೈತರು ನಾವು ಬದ್ಧವಾಗಿದ್ದೇವೆ ಅನ್ನೋ ಮಾತನ್ನು ಹೇಳ್ತೀನಿ. ಇವತ್ತು ಹಾವೇರಿ ಜಿಲ್ಲೆಯಲ್ಲಿ ಇಷ್ಟು ಜನ ಸೇರಿ ತಮ್ಮ ನೋವುಗಳನ್ನು ಹೇಳ್ಕೊಂಡಿದ್ದಾರೆ. ಅದಕ್ಕೆ ಏನಿಲ್ಲ ಮುಂದಿನ ದಿನಮಾನಗಳಲ್ಲಿ ನಿಮಗೆ ಟೈಮ್ ತಗೊಂಡಿದ್ದಾರೆ ನಮ್ಮ ಜಿಲ್ಲಾಧಿಕಾರಿಗಳು. ಅಷ್ಟೊಳಗೆ ಅದು ಸರಿ ಆಯ್ತು ಅಂದರೆ ಸರಿ, ಇಲ್ಲ ಅಂತ ಹೇಳಿದರೆ ಜನವರಿಯಿಂದ ಮುಂದೆ ನಾವು ನಮ್ಮ ಜಿಲ್ಲೆಯ ಎಲ್ಲ ಸಂಘಟನೆ ಕಾರ್ಯಕರ್ತರಿಂದ ಎಲ್ಲ ವಿಚಾರಣೆ ತಗೊಂಡು ಮುಂದಿನ ಹೋರಾಟವನ್ನು.
ಚಳಗೇರಿ ಟೋಲು ಮತ್ತು ಏನಿಲ್ಲ ಸಿಗ್ಗಾಂವ್ ಟೋಲನ್ನು, ಬಂಕಾಪುರ ಟೋಲನ್ನು ಬಂದ್ ಮಾಡುವ ಮುಖಾಂತರ ನಾವು ಏನಿಲ್ಲ ಎಷ್ಟು ದಿನಾರಾಗಲಿ ಅಲ್ಲೇ ಉಳ್ಕೊಳ್ಳುವಂಥ ವ್ಯವಸ್ಥೆಯನ್ನು ಅಲ್ಲಿ ವ್ಯವಸ್ಥೆ ಮಾಡ್ಕೊತೀವಿ. ಅವಾಗ ಆಗಾಗೋದಕ್ಕಿಂತ ಮುಂಚೆ ನಮ್ಮ ರೈತರಿಗೆಲ್ಲ ಕೂಡಲೇ ಹೋಬಳಿ ಹೋಬಳಿ ಮಟ್ಟದಲ್ಲಿ ಖರೀದಿ ಕೇಂದ್ರವನ್ನು ತೆರೆದು 2400 ರೂಪಾಯಿ ನೀಡಬೇಕಂತ ತಮ್ಮಲ್ಲಿ ವಿನಂತಿಸ್ತೇನೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಈ ದಿನ ರೈತರದು ಪ್ರತಿಭಟನಾ ಸಭೆ ನಡೀತು.
ಒಂದು ನಿಮಿಷ ಸರಿ ಅಮ್ಮ, ಸರಿಯಪ್ಪ ಇದು.
ಈ ಸಭೆಯ ಬಹಳ ಮುಖ್ಯವಾದಂಥ ವಿಷಯಗಳು, ಕಬ್ಬಿಗೆ 3500 ರೂಪಾಯಿ ನಿಗದಿ ಆಗಬೇಕು. ಸರ್ಕಾರ ಹಿಂದೆ ಏನು SAPಯನ್ನು ಕೊಡೋದ್ರ ಮೂಲಕ ರೈತರಿಗೆ 2013 ಮಾನದಂಡ ಹೆಂಗಾಗಿತ್ತೋ ಅದನ್ನು ಪಾಲನೆ ಮಾಡಬೇಕು. ಎರಡನೇದು, ಇಲ್ಲಿ ಮೆಕ್ಕೆಜೋಳ ದರ ಕುಸಿದಿದೆ. ಜಿಲ್ಲಾಡಳಿತ ನೋಡ್ತಾ ಕುಂತಿದ್ದಾರೆ. ಜಿಲ್ಲಾ ಇನ್ಚಾರ್ಜ್ ಮಿನಿಸ್ಟ್ರೇ ಮಾರುಕಟ್ಟೆ ಮಂತ್ರಿ ಆಗಿರೋ ಕಾರಣಕ್ಕೆ ತತ್ಕ್ಷಣ ಖರೀದಿ ಕೇಂದ್ರಗಳನ್ನು ತೆಗೆದು ರೈತರಿಗೆ ಸಹಾಯ ಆಗುವ ಕಾರ್ಯಕ್ರಮವನ್ನು ಜಾರಿಗೆ ತರಬೇಕು. ಆಮೇಲೆ ಏನು ಕೃಷಿ ಯಂತ್ರೋಪಕರಣಗಳು ಏನಿದಾವೆ, ಮೆಕ್ಕೆಜೋಳ ತೆಗಿತಕ್ಕಂಥದ್ದು, ಅದಕ್ಕೆ ನಂಬರ್ ಇಲ್ಲ, ಅದು ರಿಜಿಸ್ಟರ್ ಇಲ್ಲ, ಅದಕ್ಕೆ ಕಾಳು ಮಾಡುವ ಯಂತ್ರ, ಅದಕ್ಕೆ CC number ಬೇಕು.
ಕಾಳು ಮಾಡುವ ಯಂತ್ರ ಚೆಸ್ಸಿನ
ಆಮೇಲೆ ಅದ್ರ ಮೂಲಕ ಇನ್ಶೂರೆನ್ಸ್ ಕ್ಲೈಮ್ ಆಗಂಗಿರ್ಬೇಕು. ಅದಕ್ಕೆ ವಿವರವಾಗಿ ಈಗ ಸರ್ಕಾರಕ್ಕೆ ಹೇಳಿದ್ದೀವಿ. ನಾಳೆ ಸೋಮವಾರ ಮುಖ್ಯಮಂತ್ರಿಯನ್ನು ಭೇಟಿ ಮಾಡಿದಾಗ ಇದನ್ನ ಅವ್ರಿಗೂ ಮನದಟ್ಟು ಮಾಡಿಕೊಡ್ತೇವೆ. ಈ ದಿಕ್ಕಿನಲ್ಲಿ ರೈತರು ಜಾಗೃತ ಆಗ್ಲಿಕ್ಕೆ ಈ ಸಭೆಯಲ್ಲಿ ಚರ್ಚೆ ಮಾಡಿ
ಸರ್, ಈಗ DC ಅವರು ಏನು ಹೇಳಿದಾರೆ ಸರ್ ಅದು ಪ್ರತಿಕ್ರಿಯೆಗಾಗಿ?
DC ನಾನು ಎಲ್ಲ ವಿಷಯಗಳು ಅರ್ಥ ಆಗಿದೆ. ನಾನು ನಿಮ್ಮ ಜೊತೆಯಲ್ಲಿ ಇರ್ತೇನೆ. ಸರ್ಕಾರಕ್ಕೆ ಏನು ಹೇಳ್ಬೇಕು ಹೇಳ್ತೇನೆ. ನನ್ನ ಜವಾಬ್ದಾರಿಯಲ್ಲಿ ಏನೇನು ಮಾಡ್ಲಿಕ್ಕೆ ಸಾಧ್ಯನೋ ನಾವು ಮಾಡ್ತೀನಿ ಅಂತ ಹೋಗ್ತೀನಿ.
ಅಂದ್ರೆ ಮೆಕ್ಕೆಜೋಳಕ್ಕೆ ಎಷ್ಟು ನಿಗದಿ ಬೆಲೆ ನಿಗದಿ?
ಈಗ ಅವರು ನಿಗದಿ ಮಾಡಲಿಕ್ಕೆ ಅಧಿಕಾರ ಇಲ್ಲ. ಈಗಾಗಲೇ 2400 ರೂಪಾಯಿ ಏನು MSP ಘೋಷಣೆ ಆಗಿದೆ, ಆ ದರದಲ್ಲಿ ಖರೀದಿ ಮಾಡ್ಬೇಕಾಗುತ್ತೆ. ಖರೀದಿ ಆಗಿಲ್ಲ ಅಂದ್ರೆ ಅದಕ್ಕೆ ಒತ್ತಾಯ ಮಾಡಿಸಿ ಖರೀದಿ ಮಾಡಿಸೋ ಕೆಲಸನ ಜಿಲ್ಲಾಡಳಿತ ಕ್ರಮ ವಹಿಸ್ಬೇಕು.
ಹಾವೇರಿ ಜಿಲ್ಲೆಯಲ್ಲಿ ಸುಮಾರು 150-200 ಜನ ಏನು ಗಾಡಿ ಮಾಲಕರು ಬಂದಿದ್ದಾರೆ.
ಜೋರು ಮಾಡಿ.
ಅದು ಕಾಳನ್ನ ಮಾಡ್ತಕ್ಕಂಥ ಯಂತ್ರಗಳ ಜೊತೆಗೆ ಹಾವೇರಿನಲ್ಲಿ ಸಂಚಾರ ಮಾಡಿದ್ವಿ, ಬೃಹತ್ತಾದ ರ್ಯಾಲಿಯನ್ನು ಮಾಡಿದ್ವಿ. ಉದ್ದೇಶ ಇಷ್ಟೇ, ನೀವು ಟ್ರ್ಯಾಕ್ಟರ್ ಇದ್ದ ಮೇಲೆ ಅದರ ಹಿಂದ್ಗಡೆ ಇರ್ತಕ್ಕಂಥ ಟ್ರ್ಯಾಲಿಗೆ ಯಾವ ಥರ ಚೆಸ್ಸಿ ನಂಬರ್ ಕೊಡ್ತೀರೋ ಹಾಗೇನೆ ಕಾಳು ಮಾಡುವ ಯಂತ್ರಗಳಿಗೂ ಕೂಡ ಕೊಡಬೇಕು ಅಂತಕ್ಕಂಥದ್ದು.
ಯಾವ ಉದ್ದೇಶಕ್ಕಾಗಿ ಕೊಡಬೇಕು ಮತ್ತೆ ಹೇಗೆ ಕೊಡ್ತೀರಿ, ಏನ್ ಆಧಾರದ ಮೇಲೆ ಕೊಡಬೇಕು ಅಂತಂದ್ರೆ, ನೀವು ಆ ಕಾಳು ಮಾಡುವ ಯಂತ್ರವನ್ನ ರೈತನಿಗೆ ಕೊಡುವಾಗ ಸಬ್ಸಿಡಿ ರೂಪದಲ್ಲಿ ಕೊಡ್ತೀರಿ. ಸಬ್ಸಿಡಿ ಕೊಡುವಾಗ CVR code ಅಂತೇಳಿ ಒಂದು ಕೊಡ್ತೀರಿ. ಆ CVR code ಅನ್ನ ಆಧಾರವಾಗಿಟ್ಕೊಂಡು ರೈತನ RTC ಅನ್ನ ನೋಡಿ ಅವನಿಗೆ ಚೆಸ್ಸಿ ನಂಬರ್ ಅನ್ನ ಕೊಡಬೇಕು. ಚೆಸ್ಸಿ ನಂಬರ್ ಕೊಟ್ರೆ ಅವನು ಇನ್ಶೂರೆನ್ಸ್ ಮಾಡಿಸೋದ್ರ ಮುಖಾಂತರ RTO ನಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ರೆ ನಾಳೆ ಆಗ್ತಕ್ಕಂಥ ಎಲ್ಲ ಅನಾಹುತಗಳಿಂದ ಆ ರೈತ ಪಾರಾಗ್ತಾನೆ. ಅಂದ್ರೆ ಏನೇ ಅನಾಹುತ ನಡೆದ್ರು ಕೂಡ ಇನ್ಶೂರೆನ್ಸ್ ಇರ್ತದೆ, ಇನ್ಶೂರೆನ್ಸ್ ಕ್ಲೈಮ್ ಆಗ್ತದೆ, ನೊಂದಿರ್ತಕ್ಕಂಥ ಅಥವಾ ಅನಾಹುತ ಆಗಿರ್ತಕ್ಕಂಥ ವ್ಯಕ್ತಿಗೆ ಪರಿಹಾರ ಹೋಗ್ತದೆ. ಈ ರೈತ ತನ್ನ ಜಮೀನನ್ನು ಮಾರ್ಕೊಳ್ಳೋದು ತಪ್ತದ ಅಂತಕ್ಕಂಥ ಉದ್ದೇಶವನ್ನ ಇಟ್ಕೊಂಡು ಒಳ್ಳೆಯ ಕಾರ್ಯಕ್ರಮ ಇದಾಗಿತ್ತು. ಇವತ್ತಿನ ದಿನ ಸುಮಾರು 250 ಟ್ರ್ಯಾಕ್ಟರ್ಗಳು ಅವ್ರು ಬಂದಿದಾವೆ. ಯಶಸ್ವಿ ಕಾರ್ಯಕ್ರಮ ಆಗಿದೆ ಅಂತ ನಾನು ಹೇಳಿಕ್ ಬಯಸ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.